ದಿನದಂದು ಚಿನ್ನವನ್ನು ಖರೀದಿ ಮಾಡಿ, ಬೆಳ್ಳಿಯನ್ನು ಖರೀದಿ ಮಾಡಿ ಅಂತ ಹೇಳ್ತಾರೆ.
ಹ್ಮ್ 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 ಹ್ಮ್
ಅದು ಸಾಮಾನ್ಯವಾಗಿ ನಮ್ಮ ಉತ್ತರ ಭಾರತ, ನಾರ್ತ್ ಇಂಡಿಯಾ ಕಡೆ ಹೆಚ್ಚಾಗಿ ಇದನ್ನು ಮೊದಲೇ ಹೇಳ್ಬಿಟ್ಟಿರ್ತಾರೆ, ಬುಕ್ಕಿಂಗ್ ಮಾಡ್ಕೊಂಡ್ಬಿಟ್ಟಿರ್ತಾರೆ.
ಹ್ಮ್ ಹ್ಮ್
ಆದರೆ ನಾನು ಒಂದು ವಿಚಾರ ವೀಕ್ಷಕರಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ, ಚಿನ್ನನೇ ತಗೋಬೇಕು ಅಂತಿಲ್ಲ, ಅದು ಬಂದಿದೆ ಆ ಒಂದು ಸಂಪ್ರದಾಯ. ಆದರೆ ನಿಮ್ಮ ಮನೆಯಲ್ಲಿ ನಮ್ಗೆ ಅನುಕೂಲ ಇಲ್ಲ ಸ್ವಾಮಿ, ನಾವು ಚಿನ್ನ ತಗೊಳ್ಳೋದಕ್ಕೆ ಅಂದರೆ ಚಿನ್ನನೇ ತಗೋಬೇಕು ಅಂತೀನಿಲ್ಲ. ಆದರೆ ಅದಕ್ಕಿಂತ ಮುಖ್ಯವಾದಂತಹ ಕೆಲವೊಂದು ವಸ್ತುಗಳಿದೆ, ಖಂಡಿತವಾಗ್ಲೂ ಅದನ್ನ ತಗೊಳ್ಳಿ.
ಹ್ಮ್ ಹ್ಮ್ ಏನ್ ಗುರುಗಳೇ ಆ ವಸ್ತುಗಳು?
ಧನತ್ರಯೋದಶಿದಿಂದ ಪೊರಕೆ ತಗೊಳ್ಳಿ, ತುಂಬ ಒಳ್ಳೆಯದು.
ಓ.
ಯಾಕಂದ್ರೆ ಅಲಕ್ಷ್ಮಿಯನ್ನು ದೂರ ಮಾಡ್ಲಿಕ್ಕೆ ಬೇಕಾಗುವಂಥದ್ದು.
ಹ್ಮ್ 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 ಅದಕ್ಕಾಗಿ ನಾವು ಸಾಕಷ್ಟು ಮನೆಗಳಲ್ಲಿ ಪೊರಕೆ ಅಂದ್ರೆ ಲಕ್ಷ್ಮೀ ಸ್ಥಾನವನ್ನ ಕೊಡುವಂಥದ್ದು.
ಹೌದು, ಖಂಡಿತವಾಗ್ಲೂ.
ಹ್ಮ್ ಹ್ಮ್ ಹ್ಮ್
ಅದರದೇ ಒಂದು ವಿಶೇಷ ಹೇಳ್ತೀನಿ ಕೇಳಿ.
ಹ್ಮ್
ಮನೆಯ ಕಸವನ್ನು ಗುಡಿಸಿದಾಗ ನಾವು ಆ ಕಸವನ್ನು ದೂರ ಮಾಡಬಾರ್ದು.
ಹ್ಮ್
ಒಂದು ಮರದಲ್ಲಿ ತೆಗೆದು ತದನಂತರ ನಾವು ಡಸ್ಟ್ಬಿನ್ಗೆ ಹಾಕೋದು, ಒಂದು ಕವರ್ಗೆ ಹಾಕೋದು, ಏನೋ ಒಂದು ಮಾಡಬೇಕು.
ಹ್ಮ್ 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 ಹಾ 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 ಆ ಥರ ಮಾಡಬಾರ್ದು.
ಅದನ್ನ ಕೆಲವ್ರು ಏನು ಮಾಡ್ತಾರೆ, ತಳ್ಳಿಬಿಡ್ತಾರೆ ಹಂಗೆ. ಮಾಡಬಾರ್ದು. ಅದನ್ನು ಒಂದು ಡಸ್ಟ್ಬಿನ್ ಹಾಕಬೇಕು, ಆಮೇಲೆ ನಾವು ಅದನ್ನ ಆಚೆ ಬಿಸಾಕಬೇಕು.
ಹ್ಮ್ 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 ಪೊರಕೆ ತಗೋಬೇಕು ಹಾಗಾದ್ರೆ ಅವತ್ತು.
ತಳ್ಳೋ ಅಂಥದ್ದು ಮಾಡಬಾರ್ದು. ಪೊರಕೆ ತಗೋಬೋದು, ಏಲಕ್ಕಿ ತಗೊಳ್ಳಿ, ಅರಿಶಿಣದ ಕೊಂಬು ತಗೊಳ್ಳಿ, ತುಪ್ಪವನ್ನು ತೆಗೆದುಕೊಳ್ಳಿ.
ಹ್ಮ್ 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 ಓಕೆ.
ಎಷ್ಟು ವಿಚಾರಗಳಿರ್ತದೆ ಇವೆಲ್ಲ. ಏನಂದರೆ ಸಾಂಬಾರು ಪದಾರ್ಥಗಳು ತೆಗೆದುಕೊಳ್ಳಿ. ಇವೆಲ್ಲ ಏನಕ್ಕೆ ತಗೋಬೇಕು ಅನ್ನೋದು ಸಹ ಒಂದು ವಿಶೇಷತೆ ಇರ್ತದೆ. ಯಾಕೆಂದರೆ ನಾವು ಯಾವಾಗ ಈ ಪೊರಕೆಯನ್ನು ತೆಗೆದಾಗ ನಮ್ಮ ಮನೆಯಲ್ಲಿರುವಂಥ ಆ ಲಕ್ಷ್ಮಿ ದೂರವಾಗುತ್ತೆ.
ಹ್ಮ್ ಹ್ಮ್
ಏಲಕ್ಕಿ ಆಗಿರ್ಬೋದು, ಸಾಂಬಾರು ಪದಾರ್ಥ ಆರೋಗ್ಯವನ್ನು ವೃದ್ಧಿ ಮಾಡ್ತದೆ. ತುಪ್ಪವು ಸಹ ನಮ್ಮ ಆರೋಗ್ಯ ವೃದ್ಧಿ ಮಾಡುತ್ತೆ, ಪಚನ ಶಕ್ತಿ ತುಂಬ ಚೆನ್ನಾಗಾಗುತ್ತೆ.
ಹ್ಮ್ ಹ್ಮ್ ಕರೆಕ್ಟ್.
ಇದೆಲ್ಲವೂ ಸಹ ಗ್ರಂಥದಲ್ಲೂ ಉಲ್ಲೇಖ ಆಗಿದೆ. ಖಂಡಿತವಾಗ್ಲೂ ಇದೆಲ್ಲ ಮಾಡಬೇಕಾಗಿರುವಂಥ ವಸ್ತುಗಳು. ಯಾರಿಗೆಲ್ಲ ಅನುಕೂಲ ಇರಲ್ಲೋ, ನಾನು ಈಗ ಹೇಳಿರುವಂಥ ಸಾಮಾನ್ಯವಾದಂತಹ ವಸ್ತುಗಳನ್ನ ತಗೊಳ್ಳಿ, ಖಂಡಿತ ಒಳ್ಳೆಯದಾಗತ್ತೆ.
ಕರೆಕ್ಟ್.
ಇದು ಧನತ್ರಯೋದಶಿ ದಿವಸದಿಂದು ತೆಗೆದುಕೊಳ್ಳೋದು.
ಹ್ಮ್ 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 ಮಾಡಬಹುದು.